ನಮಸ್ಕಾರ ಸ್ನೇಹಿತರೆ, ಮಂತ್ರಾಲಯ ಅಂದ ತಕ್ಷಣ ನಮಗೆ ನೆನಪಾಗೋದು ಗುರು ರಾಘವೇಂದ್ರ ಸ್ವಾಮಿಗಳು. ಅಂದರೆ ನಿಮಗೆ ಗೊತ್ತಾ, ಮಂತ್ರಾಲಯದ ರಾಯರಿಗೂ ತಿರುಪತಿಯ ಶ್ರೀನಿವಾಸನಿಗೂ ಜನ್ಮ ಜನ್ಮಾಂತರದ ನಂಟಿದೆ. ರಾಯರಿಗೆ ವೆಂಕಟೇಶ್ವರ ಅಂದರೆ ಯಾಕೆ ಅಷ್ಟು ಪ್ರಾಣ? ಪ್ರತಿ ವರ್ಷ ತಿರುಪತಿಯಿಂದ ಮಂತ್ರಾಲಯಕ್ಕೆ ಆ ಒಂದು ವಿಶೇಷ ವಸ್ತು ಯಾಕೆ ಬರುತ್ತೆ? ಇವತ್ತಿನ ಆ ವಿಡಿಯೋದಲ್ಲಿ ಅಪರೂಪದ ಭಕ್ತಿ ಕಥೆಯನ್ನು ನೋಡೋಣ ಬನ್ನಿ. ರಾಯರ ಪೂರ್ವಾಶ್ರಮದ ಹೆಸರು ವೆಂಕಟನಾಥ. ಅವರ ತಂದೆ ತಾಯಿ ತಿರುಪತಿ ತಿಮ್ಮಪ್ಪನಿಗೆ ಹರಕೆ ಹೊತ್ತ ಮೇಲೆ ರಾಯರು ಜನಿಸಿದ್ದು. ಹಾಗಾಗಿ ರಾಯರ ಪ್ರತಿ ಉಸಿರಿನಲ್ಲೂ ಶ್ರೀನಿವಾಸನ ನಾಮವಿತ್ತು. ಪೂರ್ವ ಜನ್ಮದ ನಂಟು ಪ್ರಹ್ಲಾದನ ಅವತಾರ. ಈ ಕತೆ ಶುರುವಾಗೋದು ಕೃತಾಯುಗದಲ್ಲಿ. ರಾಯರು ತಮ್ಮ ಪೂರ್ವ ಜನ್ಮದಲ್ಲಿ ಭಕ್ತ ಪ್ರಹ್ಲಾದನಾಗಿದ್ದರು. ಅಂದು ನರಸಿಂಹ ದೇವರಿಗಾಗಿ ಕಂಬದಿಂದಲೇ ದೇವರನ್ನು ಬರುವಂತೆ ಮಾಡಿದ್ದ ಪ್ರಹ್ಲಾದನೇ ಇಂದು ರಾಯರಾಗಿ ಅವತರಿಸಿದ್ದಾರೆ. ಅಂದು ನರಸಿಂಹನನ್ನು ಪೂಜಿಸಿದ ಭಕ್ತ ಇಂದು ಅದೇ ಪರಮಾತ್ಮನ ರೂಪವಾದ ವೆಂಕಟೇಶ್ವರನನ್ನು ಆರಾಧಿಸುತ್ತಿದ್ದಾರೆ. ಆ ದೈವಿಕ ಸಂಬಂಧವೇ ರಾಯರಿಗೆ ಶ್ರೀನಿವಾಸನ ಮೇಲೆ ಅತಿಯಾದ ಭಕ್ತಿ ಇರಲು ಕಾರಣ. ರಾಯರು ಸನ್ಯಾಸ ದೀಕ್ಷೆ ಪಡೆಯುವುದಕ್ಕೂ ಮೊದಲು, ಅಂದರೆ ವೆಂಕಟನಾಥರಾಗಿದ್ದಾಗ ತಮ್ಮ ಪರಿವಾರದೊಂದಿಗೆ ತಿರುಪತಿ ಯಾತ್ರೆ ಹೊರಡುತ್ತಾರೆ. ಅವರು ಬೆಟ್ಟದ ಬುಡಕ್ಕೆ ಬಂದಾಗ ಅವರಿಗೆ ಆ ಇಡೀ ಬೆಟ್ಟವೇ ಸಾಕ್ಷಾತ್ ವೆಂಕಟೇಶ್ವರರ ವಿಶ್ವರೂಪದಂತೆ ಕಾಣಿಸುತ್ತದೆ. ದೇವರ ಮೈ ಮೇಲೆ ಪಾದ ಇಟ್ಟು ನಡೆಯುವುದು ತಪ್ಪು ಎಂದು ಭಾವಿಸಿದ ರಾಯರು ಅಷ್ಟು ಎತ್ತರದ ಬೆಟ್ಟವನ್ನು ಮೊಣಕಾಲಿನ ಮೇಲೆ ನಡೆಯುತ್ತಾ ಹತ್ತಲು ಪ್ರಾರಂಭಿಸುತ್ತಾರೆ. ಕಾಲುಗಳಲ್ಲಿ ರಕ್ತ ಬಂದರೂ ಲೆಕ್ಕಿಸದೆ ಹರಿನಾಮ ಸ್ಮರಣೆ ಮಾಡುತ್ತಾ ಸಾಗುತ್ತಾರೆ. ವೆಂಕಟನಾಥರು ಅಂದರೆ ರಾಯರು ಮೊಣಕಾಲಿನ ಮೇಲೆ ನಡೆಯುತ್ತಾ ಸುಸ್ತಾಗಿ ಕುಳಿತಾಗ ಬಾಲಕನ ರೂಪದಲ್ಲಿ ಬಂದ ಶ್ರೀನಿವಾಸನು ನಗು ನಗುತ್ತಾ ಹೀಗೆನ್ನುತ್ತಾರೆ, ಸ್ವಾಮಿ, ಯಾಕೆ ಇಷ್ಟು ಕಷ್ಟಪಡುತ್ತಿದ್ದೀರಿ? ಬೆಟ್ಟ ಹತ್ತುವುದು ಅಷ್ಟು ಸುಲಭವಲ್ಲ. ನೀವು ಬಹಳ ಸುಸ್ತಾಗಿರುವಂತೆ ಕಾಣುತ್ತಿದೆ. ಮೊದಲು ನಾನು ತಂದಿರುವ ಈ ಪ್ರಸಾದವನ್ನು ಸ್ವೀಕರಿಸಿ, ನೀರು ಕುಡಿಯಿರಿ, ಆಮೇಲೆ ದರ್ಶನಕ್ಕೆ ಹೋಗುವಿರಂತೆ ಎಂದು ಹೇಳುತ್ತಾರೆ. ಇಲ್ಲಿ ಆ ಮಗುವು ರಾಯರಿಗೆ ದಾರಿ ತೋರಿಸುವ ನೆಪದಲ್ಲಿ ಅವರ ಜೊತೆ ಆತ್ಮೀಯವಾಗಿ ಮಾತನಾಡುತ್ತಾ ಬೆಟ್ಟದ ತುದಿಯವರೆಗೆ ಕರೆದುಕೊಂಡು ಹೋಗುತ್ತಾರೆ.
ಬೆಟ್ಟದ ಮೇಲೆ ದಿವ್ಯ ಬೆಳಕಿನ ಮಧ್ಯೆ ಪ್ರತ್ಯಕ್ಷನಾದ ತಿರುಪತಿ ಶ್ರೀನಿವಾಸನು ರಾಯರನ್ನು ನೋಡಿ ಹೀಗೆ ಹೇಳುತ್ತಾನೆ, ವೆಂಕಟನಾಥ, ನಿನ್ನ ಭಕ್ತಿ ಅಚಲವಾದದ್ದು. ನನ್ನ ಮೇಲಿನ ಪ್ರೀತಿಗಾಗಿ ಮೊಣಕಾಲಿನ ಮೇಲೆ ನಡೆದು ಬಂದ ನಿನ್ನ ಶ್ರಮಕ್ಕೆ ನಾನು ಕರಗಿದ್ದೇನೆ. ಬೆಟ್ಟದ ಮೇಲೆ ದಿವ್ಯ ಬೆಳಕಿನ ಮಧ್ಯೆ ಪ್ರತ್ಯಕ್ಷನಾದ ತಿರುಪತಿ ಶ್ರೀನಿವಾಸನು ರಾಯರನ್ನು ನೋಡಿ ಹೀಗೆ ಹೇಳುತ್ತಾನೆ, ವೆಂಕಟನಾಥ, ನಿನ್ನ ಭಕ್ತಿ ಅಚಲವಾದದ್ದು. ನನ್ನ ಮೇಲಿನ ಪ್ರೀತಿಗಾಗಿ ಮೊಣಕಾಲಿನ ಮೇಲೆ ನಡೆದು ಬಂದ ನಿನ್ನ ಶ್ರಮಕ್ಕೆ ನಾನು ಕರಗಿದ್ದೇನೆ. ವೆಂಕಟನಾಥ, ಇನ್ನು ಮುಂದೆ ನೀನು ಈ ರೀತಿ ಮೊಣಕಾಲಿನಲ್ಲಿ ನಡೆದು ನಿನ್ನ ದೇಹಕ್ಕೆ ದಂಡನೆ ಕೊಡಬೇಡ. ನಿನ್ನ ಭಕ್ತಿ ಎಷ್ಟು ಎಂಬುದು ನನಗೆ ಗೊತ್ತು. ನಾವು ಜನ್ಮ ಜನ್ಮಾಂತರದಿಂದ ಬೆಸೆದುಕೊಂಡವರು. ಅಂದು ಪ್ರಹ್ಲಾದನಾಗಿ ನನ್ನನ್ನು ಸ್ತಂಭದಿಂದಲೂ ಹೊರಗೆ ಬರುವಂತೆ ಮಾಡಿದ್ದೆ. ಇಂದು ವೆಂಕಟನಾಥನಾಗಿ ಮೊಣಕಾಲಿನ ಮೇಲೆ ನಡೆದು ನನ್ನನ್ನು ಬೆಟ್ಟದ ಮೇಲಿಂದ ಕೆಳಗೆ ಬರುವಂತೆ ಮಾಡಿಬಿಟ್ಟೆ. ಈ ಕಲಿಯುಗದಲ್ಲಿ ನಿನ್ನ ಮೂಲಕ ಧರ್ಮೋದ್ಧಾರವಾಗಬೇಕಿದೆ. ನಿನ್ನನ್ನು ನಂಬಿ ಬಂದ ಭಕ್ತರಿಗೆ ನಿನ್ನ ಮೂಲಕ ನಾನೇ ಅನುಗ್ರಹ ನೀಡುತ್ತೇನೆ. ನಿನ್ನ ಮತ್ತು ನನ್ನ ಸಂಬಂಧ ಇಂದಿನದಲ್ಲ, ಅದು ಜನ್ಮ ಜನ್ಮಾಂತರದ್ದು ಎಂದು ಹೇಳಿ ಸ್ವಾಮಿ ಒಂದು ದೊಡ್ಡ ವರವನ್ನು ನೀಡುತ್ತಾರೆ. ಇಂದಿನಿಂದ ನೀನು ಯಾವಾಗ ನನ್ನನ್ನು ನೆನೆಯುತ್ತೀಯೋ, ಯಾವಾಗ ನನ್ನ ದರ್ಶನಕ್ಕಾಗಿ ಹಂಬಲಿಸುತ್ತೀಯೋ ಆಗ ನಾನು ನಿನಗೆ ಪ್ರತ್ಯಕ್ಷನಾಗುತ್ತೇನೆ. ನೀನು ಎಲ್ಲೇ ಇರು, ಯಾವ ಜಾಗದಲ್ಲೇ ನೆಲೆಸು, ಅಲ್ಲಿ ನಿನ್ನ ಭಕ್ತಿಗೆ ನಾನು ದರ್ಶನ ನೀಡುತ್ತೇನೆ. ನಿನ್ನ ಮಂತ್ರಾಲಯದ ಸನ್ನಿಧಿಯಲ್ಲಿ ನೀನು ನೆನೆಯುವ ಪ್ರತಿ ಕ್ಷಣವೂ ನಾನು ಅಲ್ಲಿ ಸಾನ್ನಿಧ್ಯ ನೀಡುತ್ತೇನೆ. ಈ ಮಾತನ್ನು ಕೇಳಿದ ರಾಯರು ಆನಂದ ಬಾಷ್ಪ ಸುರಿಸುತ್ತಾ ಸ್ವಾಮಿಯ ಪಾದಕ್ಕೆ ನಮಸ್ಕರಿಸುತ್ತಾರೆ. ಭಗವಂತನೇ ಭಕ್ತನಿಗಾಗಿ ಇಳಿದು ಬಂದು ನೀನು ಕರೆದಾಗ ಸಿಗುತ್ತೇನೆ ಎಂದು ಹೇಳಿದ್ದು ರಾಯರ ಭಕ್ತಿಗೆ ಗೆಲುವು ಸಿಕ್ಕಿದಂತಾಗುತ್ತದೆ. ದೇವರಿಗೆ ಕೊಟ್ಟ ಮಾತಿನಂತೆ ರಾಯರು ಮಂತ್ರಾಲಯದಲ್ಲಿ ಬೃಂದಾವನಸ್ಥರಾದ ಮೇಲೂ ತಿರುಪತಿ ಸ್ವಾಮಿ ಮಂತ್ರಾಲಯಕ್ಕೆ ಬರುವುದು ನಿಂತಿಲ್ಲ. ಪ್ರತಿ ವರ್ಷ ರಾಯರ ಆರಾಧನೆಯ ಶುಭ ದಿನದಂದು ತಿರುಪತಿಯ ಬೆಟ್ಟದಿಂದ ಅರ್ಚಕರು ಪವಿತ್ರವಾದ ಶೇಷವಸ್ತ್ರ, ಪ್ರಸಾದ ಮತ್ತು ಹೂವಿನ ಆಹಾರಗಳನ್ನು ತರುತ್ತಾರೆ.
ಇದನ್ನು ಮಂತ್ರಾಲಯದ ರಸ್ತೆಯುದ್ದಕ್ಕೂ ಮೆರವಣಿಗೆಯಲ್ಲಿ ತಂದು ರಾಯರ ಬೃಂದಾವನಕ್ಕೆ ಅರ್ಪಿಸಲಾಗುತ್ತದೆ. ಅಂದರೆ ಅಂದು ಬೆಟ್ಟದ ಮೇಲೆ ನೀಡಿದ ಭರವಸೆಯನ್ನು ದೇವರು ಇಂದಿಗೂ ಉಳಿಸಿಕೊಂಡಿದ್ದಾನೆ. ಮಂತ್ರಾಲಯಕ್ಕೆ ಹೋಗುವ ಭಕ್ತರು ಗಮನಿಸಿರಬಹುದು, ರಾಯರ ಬೃಂದಾವನದ ದರ್ಶನ ಮಾಡಿದರೆ ನಮಗೆ ಸಿಗುವ ತೃಪ್ತಿ ತಿರುಪತಿಯಲ್ಲಿ ಸಿಗುವ ತೃಪ್ತಿಗೆ ಸಮಾನವಾಗಿರುತ್ತದೆ. ಏಕೆಂದರೆ ತಿಮ್ಮಪ್ಪನೇ ಹೇಳಿದಂತೆ ರಾಯರ ಮೂಲಕ ಭಕ್ತರನ್ನು ತಾನು ಹರಸುತ್ತಿದ್ದೇನೆ ಎಂದು. ನೋಡಿದ್ರಲ್ಲ ಸ್ನೇಹಿತರೆ, ಭಕ್ತಿಗೆ ಶಕ್ತಿ ಇದ್ದರೆ ಸಾಕ್ಷಾತ್ ಪರಮಾತ್ಮನೇ ಹುಡುಕಿಕೊಂಡು ಬರುತ್ತಾನೆ ಅನ್ನೋದಕ್ಕೆ ರಾಯರ ಈ ಪ್ರಸಂಗವೇ ಸಾಕ್ಷಿ. ರಾಯರು ತಿಮ್ಮಪ್ಪನ ದರ್ಶನ ಪಡೆದ ಮೇಲೆ ಈ ವೆಂಕಟೇಶ್ವರನ ಸನ್ನಿಧಿಯಿಂದ ಬಂದ ಹೂವಿನ ಹಾರ ಮತ್ತು ಶೇಷ ವಸ್ತ್ರ ಕೇವಲ ಪ್ರಸಾದವಾಗಿರಲಿಲ್ಲ, ಅದು ರಾಯರ ಅಪ್ರತಿಮ ಭಕ್ತಿಗೆ ಸಿಕ್ಕ ದೈವಿಕ ಮನ್ನಣೆಯಾಗಿತ್ತು. ಜೀವನದಲ್ಲಿ ನಾವೆಲ್ಲವನ್ನು ಕಳೆದುಕೊಂಡಾಗ, ನಮಗೆ ಯಾರೂ ಇಲ್ಲ ಅಂದುಕೊಂಡಾಗ ಒಂದು ಮಾತು ನೆನಪಿರಲಿ, ರಾಯರು ಕೂಡ ಭೌತಿಕವಾಗಿ ಎಷ್ಟೋ ಕಷ್ಟಗಳನ್ನು ಅನುಭವಿಸಿದವರು. ಅಂದರೆ ಅವರು ನಂಬಿದ ಆ ಹರಿ ಅವರನ್ನು ಕೈ ಬಿಡಲಿಲ್ಲ. ನಿಮ್ಮ ಜೀವನದಲ್ಲೂ ಈಗ ಕತ್ತಲೆ ಇರಬಹುದು, ದಾರಿ ಕಾಣದೇ ಇರಬಹುದು, ಆದರೆ ರಾಯರ ಮೇಲೆ ಮತ್ತು ಆ ತಿಮ್ಮಪ್ಪನ ಮೇಲೆ ಶ್ರದ್ಧೆ ಇಡಿ. ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಮತ್ತು ಭಕ್ತಿ ಇದ್ದರೆ ನಿಮಗೂ ಒಂದು ಶುಭ ದಿನ ಖಂಡಿತ ಬರುತ್ತದೆ. ಅಂದು ನಿಮ್ಮ ಕಷ್ಟಗಳೆಲ್ಲ ದೂರವಾಗಿ ಸುಖದ ಹೂಮಳೆ ಸುರಿಯುತ್ತದೆ. ಪವಾಡಗಳು ನಡೆಯುವುದು ದೇವಸ್ಥಾನದಲ್ಲಿ ಮಾತ್ರವಲ್ಲ, ನಿಮ್ಮ ನಂಬಿಕೆಯಲ್ಲಿ. ರಾಯರ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋ ಶೇರ್ ಮಾಡಿ, ಎಲ್ಲರಿಗೂ ಧೈರ್ಯ ತುಂಬಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.